ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋಂಥ ಸರ್ವಜನ ವಶೀಕರಣ ಮಂತ್ರ. ಏಕೆಂದರೆ ಸಾಕಷ್ಟು ವಶೀಕರಣ ಮಂತ್ರಗಳು ನೋಡ್ತಾ ಇದ್ದೀರಾ, ಆಗ್ತಾ ಇದ್ದೀನಿ. ಆದರೆ ಕೆಲವೊಂದು ಒಂದೊಂದು ಒಂದೊಂದು ವಿಷಯಕ್ಕೆ ಬರುತ್ತೆ. ಅಕಸ್ಮಾತು ಅದು ನಿಮಗೆ ಆಗಲಿಲ್ಲ ಅಂದರೆ ಇನ್ನೊಂದು ಮಾಡ್ಕೋಬೋದು, ಅದಾಗಿಲ್ಲ ಅಂದರೆ ಮತ್ತೊಂದು ಮಗದೊಂದು, ಈ ರೀತಿಯೇ ಮಾಡ್ಕೊಳ್ತಾ ಹೋಗ್ಬೋದು. ಕೆಲವರು ದೊಡ್ಡದಾಯಿತು ಹೇಳಲಿಕ್ಕೆ ಕಷ್ಟ ಆಗುತ್ತಾರೆ ಅಂತ ಹೇಳ್ತಾರೆ. ಇದು ಒಂದು ಚಿಕ್ಕದಾಗಿರುವಂಥದ್ದು ಮಂತ್ರ, ಭಾಳ ಚಿಕ್ಕದಾಗಿದೆ, ಕೆಲಸ ಭಾಳ ದೊಡ್ಡ ಕೆಲಸನೇ ಮಾಡುತ್ತೆ. ಇದು ಯಾರು ಬೇಕಾದ್ರೂ ಮಾಡ್ಕೋಬೋದು. ಗಂಡ ಹೆಂಡತಿಗೆ, ಹೆಂಡತಿ ಗಂಡ, ಈ ರೀತಿ ಮಕ್ಕಳು ಹೇಳಿದ ಮಾತು ಕೇಳಲಿಲ್ಲ ಅಂದಾಗ ಈ ರೀತಿ ಎಲ್ಲ ಒಂದನ್ನು ಇದನ್ನು ಸಿದ್ಧಿ ಮಾಡಿಟ್ಕೋಬೇಕು ನೀವು. ಈ ಒಂದು ಮಂತ್ರನ ನೀವು ಮೊದಲು ಒಂದು ಒಳ್ಳೆಯ ದಿವಸ ನೋಡ್ಕೋಬೇಕು. ಅಮಾಸೆ, ಹುಣ್ಣಿಮೆ, ಭಾನುವಾರ, ಗುರುವಾರ, ರವಿಪುಷ್ಯ ಇವೆಲ್ಲ ಇರುತ್ತಲ್ಲ, ಗುರುಪುಷ್ಯ, ರವಿಪುಷ್ಯ, ಇಂಥದ್ರಲ್ಲಿ ಯಾವಾಗಾದ್ರು ಒಂದು ದಿವಸ ಇದನ್ನು 1000 ಬಾರಿ ಜಪ ಮಾಡಿ ಸಿದ್ಧಿ ಮಾಡಿಟ್ಕೋಬೇಕು. ನಂತರ ಈ ಮಂತ್ರನ ಯಾವಾಗ ನೀವು ಪ್ರಯೋಗ ಮಾಡಬೇಕು, ಯಾರು ಯಾವಾಗ ನಮ್ಮ ಮಾತು ಕೇಳಬೇಕು ಅಂತ ಹೇಳ್ತಾರೋ ಆ ಸಮಯದಲ್ಲಿ ಇದನ್ನು ನೀವು ಮಾಡಬೇಕಾಗುತ್ತೆ. ಇದಕ್ಕೆ ಬೇಕಾಗುವಂಥದ್ದು ಭಾಳ ಒಂದು ಚಿಕ್ಕವಾದ ಇರುವಂಥದ್ದು ಈ ಗಿಡುಗ ಪಕ್ಷಿಯ ಒಂದು ಪುಕ್ಕ ಬೇಕು ಇದಕ್ಕೆ, ಅಂದರೆ ರೆಕ್ಕೆ. ಗಿಡುಗ ಪಕ್ಷಿಯ ಒಂದು ಪುಕ್ಕ ಅಂದರೆ ಅದು ರೆಕ್ಕೆ ಅಂತ ಹೇಳ್ತೀವಿ, ಅದ್ರ ಬೇಕು. ಅದಕ್ಕೆ ಇನ್ನು ಮತ್ತು ಇನ್ನೊಂದಿಗೆ ಏನಪ್ಪ, ಕಸ್ತೂರಿ ಬೇಕು ಇದಕ್ಕೆ. ಈ ಕಸ್ತೂರಿ ತಗೋಬೇಕು. ಈ ಕಸ್ತೂರಿ ಚೆನ್ನಾಗಿ ನೆನೆಸ್ಬಿಟ್ಟು ಅಥವಾ ಅದನ್ನು ಚೆನ್ನಾಗಿ ಒಂದು ಪೇಸ್ಟ್ ಥರ ಮಾಡ್ಕೊಂಬಿಟ್ಟು ಈ ಪುಕ್ಕದಲ್ಲಿ ಕಸ್ತೂರಿಯಲ್ಲಿ ಈ ಗಡುಗ ಪಕ್ಷಿಯ ಒಂದು ಏನು ಗರಿ ಅಂತ ಏನು ಹೇಳ್ತೀವಲ್ವ, ಅದನ್ನು ಸಿದ್ಧ ಮಾಡ್ಕೊಂಡು ಆದಮೇಲೆ ಕಸ್ತೂರಿಯಲ್ಲಿ ಹರಿಬೇಕು. ಅದನ್ನು ಕಸ್ತೂರಿಯಲ್ಲಿ ಪುಕ್ಕದಲ್ಲಿ ಇಟ್ಕೊಂಡು ಕಸ್ತೂರಿಯಲ್ಲಿ ಚೆನ್ನಾಗಿ ಹರಿಬೇಕು. ಅದೇನು ಚೆಂದ ಜಾಸ್ತಿ ಸ್ವಲ್ಪ ಇದಾಗ್ಬಿಟ್ರೆ ಸಾಕು, ಮೆತ್ತಗೆ ಆಗ್ಬಿಡುತ್ತೆ, ಅದೇನು ಇದು ಮಾಡುವಂಥದ್ದಿಲ್ಲ. ಹರಿದು ಆದಮೇಲೆ ಮತ್ತೆ ಇದನ್ನು ಒಂದು ಬಾರಿ ನೀವು 108 ಬಾರಿ ಅಭಿಮಂತ್ರಿಸ್ಬೇಕು. ಅದನ್ನೇನು ರೆಡಿ ಮಾಡ್ಕೊಂಡಿದ್ದೀರಲ್ವ ಆ ಒಂದು ಪೇಸ್ಟ್ನ, ಕಸ್ತೂರಿಯಲ್ಲಿ ಅಂತ ಒಂದು ಪೇಸ್ಟ್ನ 108 ಬಾರಿ ಅಭಿಮಂತ್ರಿಸ್ಬಿಟ್ಟು ಈ ಒಂದು ಪಕ್ಷಿದು ಆ ಒಂದು ಗರಿ ಏನು ಹೇಳಿದ್ರಲ್ಲ, ಆ ಗರಿ ಒಳಗಡೆ ಹಣೆ ಮೇಲೆ ನೀವು ತಿಲಕನ ಇಟ್ಕೋಬೇಕು. ಆ ಗರಿಯಿಂದ ಇಟ್ಕೋಬೇಕಾಗುತ್ತೆ, ಕೈಯಲ್ಲೆಲ್ಲ. ಅದು ಆ ಒಂದು ಗಿಡಗದ ಒಂದು ಗರಿಯಿಂದ ಅದು ಯಾವ ಕಡೆಯಿಂದ ರೆಕ್ಕೆದೋ ಏನಾದರೂ ಅದ್ರ ಪರವಾಗಿಲ್ಲ, ಅದರದ್ದೇ ಒಂದು ಬೇಕಾಗುತ್ತೆ. ಸಾಮಾನ್ಯ ಸಿಗುತ್ತೆ ಎಲ್ಲ ಒಂದು ಪೊಟ್ರೆಗಳಲ್ಲಿ ಇರೋವಂಥ ಜಾಗ ಕಡೆ ನೋಡಿಕೊಂಡಾಗ ಸಿಗುತ್ತೆ. ಕೆಲವೊಂದು ಮರಗಳಲ್ಲಿ ಬಂದು ಕೂತಿರ್ತವೆ, ಕೆಲವರು ಪಕ್ಷಿ ಪ್ರಿಯರು ಇಂಥವೇನೋ ಕೆಲವೊಂದೆಲ್ಲ ಸಾಕಿರ್ತಾರೆ, ಪ್ರಾಣಿ ಪಕ್ಷಿಗಳು ಅಂತೇನೋ ಇರ್ತಾವಲ್ವ, ಈ ಒಂದು ಪಾರಿವಾಳಗಳು, ಈ ಲವ್ ಬರ್ಡ್ಸು ಇವೆಲ್ಲ ಸಾಕಿದಾಗ ಅದು ಬರ್ತಾ ಇರುತ್ತೆ, ಕೆಲವೊಂದು ಅದನ್ನು ತಿನ್ಲಿಕ್ಕೆ ಬರ್ತಾ ಇರುತ್ತೆ. ಅಂಥ ಸಮಯ ನೋಡ್ಕೋಬೇಕು, ಅಥವಾ ಎಲ್ಲಿ ಅದ್ರ ಗೂಡಿದೆಯೋ ಅಂತ ಕೂಡ ನೋಡ್ಕೋಬೇಕಾಗತ್ತೆ. ನೋಡಿಕೊಂಡು ಅಂಥ ಒಂದು ಗರಿನ ನೀವು ಸಂಪಾದನೆ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಇನ್ನು ಅದನ್ನು ರೆಡಿ ಮಾಡ್ಕೋಬೇಕಾದ್ರೆ ನೀವು 108 ಬಾರಿ ಅಭಿಮಂತ್ರ ಮಾಡಿಬಿಟ್ಟು ಈ ಗರಿಯಿಂದ ನೀವು ನಿಮಗೆ ಯಾರು ವಶ ಆಗಬೇಕು ಅಂದರೆ, ನಾನು ಹೇಳ್ತಿರೋದು ನಿಮ್ಮ ಒಂದು ಸಂಸಾರಕ್ಕಾಗಿ ಹೇಳ್ತಾ ಇದ್ದೀನಿ. ಬೇರೆ ಅನ್ಯ ಒಂದು ಸಂಸಾರನ ನೀವು ಎಲ್ಲ ಹಾಳು ಮಾಡಲಿಕ್ಕೆ ಹೋದರೆ ಅದು ನಿಮಗೆ ತಿರ್ಕೊಳ್ಳುತ್ತೆ. ಇದಂತೂ ನಿಮಗೆ ಕೊನೆಗೆ ನಿಮ್ಮ ಯಾವ ರೀತಿ ಅದು ನಿಮಗೆ ಕಷ್ಟಪಡ್ತೀರಾ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿ ಕಷ್ಟ ಬಂದ್ಬಿಡುತ್ತೆ ಇದು. ಯಾಕೆ ಅಂದರೆ ಇಲ್ಲಿ ಒಂದು ಸಂಸಾರಕ್ಕಾಗಿ ಇದನ್ನು ಮಾಡುವಂಥದ್ದು, ಅದನ್ನು ಬಿಟ್ಟು ಬೇರೆ ಒಂದು ಕೆಟ್ಟ ಕೆಲಸಕ್ಕೆ ಅಥವಾ ಬೇರೆಯವರ ಸಂಸಾರಕ್ಕೆ ನೀವು ಅದನ್ನೇನೋ ಹಾಳು ಮಾಡೋಕ್ಕೆ ಹೋದರೆ ಅದು ಕೊನೆಗೆ ನೀವು ಯಾವ ಸ್ಥಿತಿಗೆ ಬರ್ತೀರಂತ ಅದು ಹೇಳೋಕ್ಕೆ ನನಗೆ ಅಸಾಧ್ಯವಾಗಿಬಿಡುತ್ತೆ. ಇದು ಆ ರೀತಿ ಇರುವಂಥದ್ದು ಇದು. ಅದನ್ನು ನಿಮ್ಮ ಒಂದು ಗಂಡ ಹೆಂಡತಿ ಮಕ್ಕಳು ಕೇಳ್ತಾ ಇಲ್ಲ, ಅಥವಾ ನಿಮ್ಗೆ ಯಾವುದೋ ಒಂದು ಕೆಲಸ ಆಗಬೇಕು, ಹೊರಗಡೆ ಹೋಗ್ತಾ ಇದ್ದೀರಾ, ಅಲ್ಲಿ ಕೆಲಸಗಳಾಗಬೇಕು, ನಿಮ್ಮ ಒಂದು ಅಂಥ ಒಂದು ಒಳ್ಳೆ ಕಾರ್ಯಕ್ಕೆ ನಿಮ್ಮ ಮನೆ ಕೆಲಸಗಳಿಗಾಗಿ ಅಥವಾ ನಿಮ್ಮ ಕೆಲಸಗಳಿಗಾಗಿ ಇದನ್ನು ಇಟ್ಕೊಂಡು ಹೋದರೆ ಸಮಸ್ತ ಜನ ಕೂಡ ನಿಮಗೆ ವಶ ಆಗ್ತಾರೆ. ಇದೊಂದು ಅದ್ಭುತವಾದಂಥ ಮೋಹನ ಮಂತ್ರ ಅಂತ ಅಂದ್ಬಿಟ್ಟು ಇದನ್ನು ಮೋಹನ ಮಂತ್ರ ಅಂತಲೂ ಹೇಳ್ತಾರೆ. ಇನ್ನೂ ಕೆಲವೊಂದು ಬೇರೆ ಬೇರೆ ರೀತಿಯಲ್ಲೂ ಹೇಳ್ತಾರೆ. ಇನ್ನೂ ಸಾಕಷ್ಟಿದೆ ಈ ರೀತಿ ಒಂದು. ಏಕೆಂದರೆ ಭಾಳ ದೊಡ್ಡದಾಗಿ ಕೊಟ್ಟರೆ ಅದನ್ನು ನಿಮಗೆ ಆ ಮಂತ್ರಗಳನ್ನ ನಿಮ್ಗೆ ಹೇಳಿ ಸಿದ್ಧಿ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಭಾಳ ಚಿಕ್ಕದಾಗಿ ಚೊಕ್ಕವಾಗಿ ನಾನು ಕೊಡ್ತಾಯಿದ್ದೀನಿ. ಇದನ್ನು ಯಾರಾದರೂ ಸ್ತ್ರೀ ಪುರುಷರು ಯಾರಾದರೂ ಮಾಡ್ಕೋಬೋದು, ನಿಮ್ಮ ಸಂಸಾರಕ್ಕೋಸ್ಕರ, ನಿಮ್ಮ ಒಂದು ಸಂಸಾರ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾರಾದರೂ ಇದನ್ನು ಮಾಡ್ಕೋಬೋದು. ವೀಕ್ಷಕರೇ, ಈ ಒಂದು ಮಂತ್ರನ ಬೇಕಾದ್ರೆ ನಾನು ಒಮ್ಮೆ ಹೇಳ್ತೀನಿ. ಓಂ ಶ್ರೀ ಧೂಮ್ ಧೂಮ್ ಸರ್ವ ಮೋಹಯತು ಟ ಟ. ಇಷ್ಟೇ, ಇದಕ್ಕೆ ಬೇರೆ ಏನು ದೊಡ್ಡದಾಗೇನು ಹೇಳ್ಕೊಳ್ಳೋದಿಲ್ಲ, ಇಷ್ಟು ಹೇಳ್ಕೊಂಡ್ರೆ ಸಾಕು. ಇದನ್ನು 1000 ಬಾರಿ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಅಂದರೆ ಇದು ಎಷ್ಟು ದಿನ ಏನು ಅಂತ ಅಂದರೆ ಒಂದು ದಿನಕ್ಕೆ 1000 ಅಂದರೆ ನೀವು ಎಷ್ಟು ದಿನಕ್ಕಾದ್ರೂ ಮಾಡ್ಕೋಬೋದು. ಇದನ್ನು ಹೇಳ್ದಷ್ಟು ಅದಕ್ಕೊಂದು ಶಕ್ತಿ ಬರುತ್ತಾ ಹೋಗುತ್ತೆ. ಮತ್ತು ಈ ಒಂದು ಏನು ಒಂದು ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ವ ಈ ಕಸ್ತೂರಿಯಲ್ಲಿ ಆ ಒಂದು ಪೇಸ್ಟು, ಅದಕ್ಕೆ ನೀವು ಎಷ್ಟು ದಿನ ಆದರೂ ಒಂದು ಈ ಮಂತ್ರ ಹೇಳ್ತಾ ಇದ್ದಷ್ಟು ಅದಕ್ಕೆ ಶಕ್ತಿ ತುಂಬುತ್ತೆ ಮತ್ತು ಪವರ್ಫುಲ್ ಆಗುತ್ತೆ. ಅದು ನೀವು ಹಣೆಗೆ ಇಟ್ಕೊಂಡಾಗ ಎಲ್ಲ ರೀತಿಯಲ್ಲೂ ಒಂದು ವಶೀಕರಣ ಆಗುತ್ತೆ, ಸರ್ವಜನ ವಶೀಕರಣ ಆಗುತ್ತೆ. ಇದನ್ನು ಹೇಳಬೇಕು ಅಂದರೆ ಮೋಹನ ಮಂತ್ರ ಅಂತ ಅಂದ್ಬಿಟ್ಟು ಇದು ಸಮಸ್ತ ಜನರು ಮೋಹಿತರಾಗುವಂಥ ಒಂದು ಒಂದು ಯಂತ್ರ ಅಲ್ಲ, ತಿಲಕ ಇದು. ಈ ರೀತಿ ಮಾಡ್ಕೊಳ್ಳಿ. ಯಾಕೆ ನಿಮ್ಮ ಮನೆಗಳು ನೀವು ಮಾಡ್ಕೊಳ್ಳಿ. ಯಾಕೆಂದರೆ ಕೆಲವೊಂದು ದೊಡ್ಡ ದೊಡ್ಡದು ಕೊಟ್ಟಾಗ ಕೆಲವು ಸಾಕಷ್ಟು ಜನ ಅಮ್ಮ ದೊಡ್ಡದು ಹೇಳಲಿಕ್ಕಾಗಲ್ಲ ಅಂತ ಹೇಳ್ತೀರಾ. ಹಾಗಾಗಿ ನಾನು ಭಾಳ ಚಿಕ್ಕದಾಗಿರುವಂಥ ಚೊಕ್ಕವಾಗಿ ಮಾಡ್ಕೊಳ್ಳಿ ಅಂತ ಕೊಡ್ತಾಯಿದ್ದೀನಿ. ಬಾಂಧವರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಏನೇ ಇದ್ದರೂ ಇದ್ರ ಬಗ್ಗೆ ನಿಮಗೊಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ಒಂದು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ಬಾಂಧವರೇ.